ಯಾನ್ ಫಸ್ಟ್ ಟೈಮ್ ಮಲ್ತೊಂದುಲ್ಲೆ. ಆಂಡ ಯಾನ್ ಅಜ್ಜಿ ಮಲ್ಪುನ ತೂತೆ. ಯಾನ್ ಉಂದೆನ್ ಅಜ್ಜಿ ಮಲ್ತೊಂದಿತ್ತೆರ್, ಅವೆನ್ ಯಾನ್ ತೂತೆ. ಮಾತ್ರ ಯಾನ್ ಮಲ್ಪೆರೆ ಪೋತುಜಿ. ಇತ್ತೆ ಯಾನ್ ಅಜ್ಜಿ ಆಯೆತುಲೆ. ಅಂಚ ಯಾನ್ ಎನ್ನ ಪುಲ್ಲಿಗ್ ಉಂದೆನ್ ಪಾಡೊಡು ಪಂದ್ ಆಸೆ. ಬೊಳ್ಳಿದ ಬಂಗಾರದ ಪೂರ ಬೊಕ್ಕ ಸುರುಟು ಮೇಯ್ನ್ ಉಂದೆನ್ ಪಾಡೊಡು ಆಸೆ. ಐಕಿತ್ತೆ ಯಾನ್ ಉಂದೆನ್ ಮಲ್ತೊಂದುಲ್ಲೆ. ಮಾತಗಲೆಗ್ಲ Attildarasi Mamathakka ನ ನಮಸ್ಕಾರ. ಮಾತಗಲೆ ಮರಣಿ ವಿಡಿಯೋ ಪಾಡ್ದಿನ ಇಟ್ಟು ವಾಟ್ಸಪ್ಡು ಮೆಸೆಂಜರ್ಡು ಮಾತಗುಲ್ಲ ಎಂಕ್ ಬ್ಲೆಸ್ ಮಲ್ತದು ಬೇಗ ಹುಷಾರಾಲೆ ಪಂದ್ ಪೂರ ಮೆಸೇಜ್ ಪಾಡ್ದೆರ್. ಅಗಲ ಪೂರ ಅಗಲ ಮೋಕೆಗ್ ಯಾನ್ ಬೆರಿ ಬಗ್ಗಾದ್ ತರೆ ತಗ್ಗಾದ್ ನಿಗಲೆಗ್ ಯಾನ್ ಕೈ ಮುಗಿಯೊಂದುಲ್ಲೆ. ಎಂಕ್ ಗೊತ್ತುಂಡು ನಿಗಲ ಮಾತ ಪ್ರೀತಿಡ್ ಯಾನ್ ಆಯ್ನಾತ್ ಬೇಗ ಗುಣಾದ್ ಬರ್ಪೆ ಪನ್ಪಿನ. ಇಕ ಮಾತಗುಲ್ಲ ಪನ್ಪೆರ್, ಈತ್ ಬೇನೆಡ್ಲ ತೆಲ್ಪುವರತ ಮಮತಕ್ಕ, ಜೋಕ್ ಪನ್ಪರತ ಅಂದ್. ಬೊಕ ದಾದ ಮಲ್ಪುನು, ಮಲ್ಪುನ ಬತ್ತಾದ್ ಪೋತುಂಡು. ನನ ಜೋಕ್ ಮಲ್ತುಜಿಡ ಕುಡ ಮನಸ್ಸು ಉಂದು ಮಲ್ತೊಂಡ್ರೆಗಿಜ್ಜಿ. ಎಂಕ್ ಗೊತ್ತುಂಡು ಉಂದು ಒಂಜಿ ರಡ್ಡ್ ತಿಂಗೊಲು ಬಂಗ ಆಂಡಲ ಬೊಕ ನಡಪುವೆಂದ್. ಆಂಡ ನಿಗಲೆಗ್ ಒಂಜಿ ಗುಡ್ ನ್ಯೂಸ್ಲ ಪನೊಡು. ದಾದ ಪನ್ನಗ ಪನರೆ ಎಂಕ್ ಬಾರಿ ಖುಷಿ ಆವೊಂದುಂಡು. ಯಾನ್ ಬೂರುದು ಒಂಜಿ ಐನಾಜಿ ದಿನೊಡು ಬೊಕ್ಕ ಎಂಕ್ ಪುಲ್ಲಿ ಬತ್ತಲು. ಯಾನ್ ಅಜ್ಜಿ ಆಯೆ, ಎಂಕ್ ಒಂಜಿ ಪೊಣ್ಣು ಪುಲ್ಲಿ ಬೈದುಂಡು. ಇನಿಕ್ ಯಾನ್ ಬೂರ್ದು 22 ದಿನ ಆಂಡ್. ಮಾತ್ರ ಬಾಲೆಗ್ ಇನಿಕ್ 14 ದಿನ ಲೆಕ್ಕೊಡಾಂಡ. ಇನಿ ಬಾಲೆ ತೊಟ್ಟಿಲ್ ಪಾಡ್ನ. ಇಂಚ ಮಾತ ಉಪ್ಪನಗ ಬಾಲೆ ತೊಟ್ಟಿಲ್ ಪಾಡ್ರೆ ಗಾಜಿ. ಆಂಡ ಇನಿ ಅಮೆ ಕಲೆಪಿನ ಒಂಜಿ ಉಂದು. ಅಪಗ ಒಂಜಿ ಅಮೆ ಕಲೆತ್ ಬರ್ಪನಗ ಒಂಜಿ ಒಕ್ಕ ನೂಲು ಪಾಡ್ನ ಪಂದ್ ಉಪ್ಪುಂಡು. ಇತ್ತೆ ಪೂರ ಬೊಳ್ಳಿದ ನೂಲು ಪಾಡುವೆರ್, ಬಂಗಾರದ ನೂಲು ಪಾಡುವೆರ್ ಪೂರ. ಪನ್ನ ಅಗಲಗಲ ಒಂಜಿ ಬಂಗಾರದ ನೂಲು ಪಾಡ್ನ ತಪ್ಪುಂದು ಪನ್ಪುಜಿ, ಅಗಲಗಲ ಖುಷಿಕ್ ಪಾಡುನು. ಆಂಡ ನಿಜವಾದ್ ಬಾಲೆಗ್ ಇನಿತ ಇನಿ ಒಂಜಿ ಉಡಿದಾರ ಪನ್ನ ಒಕ್ಕ ನೂಲು ಪಾಡೊನು ಪನ್ನಗ ತುಲೆ ಎಕ್ಕಮೆದ ಉಂದು ಎಕ್ಕಮೆದ ಗಿಡ ಬೊಲ್ದು ಎಕ್ಕಮೆದ ಪೂ ಬಾರಿ ಶ್ರೇಷ್ಠವಾಯಿನ ಪೂ. ಗಣಪತಿ ದೇವೆರೆಗ್ಲ ಈಶ್ವರ ದೇವರೆಗ್ಲ ಬಾರಿ ಮೆಚ್ಚುಗೆ ಆಯಿನ ಉಂದು. ನೆತ್ತ ನಾರು ಕಲೆದು ತುಲೆ ಆಮೆದನಗ ನೆತ್ತ ಈ ಕೋಲುದ ಸಿಪ್ಪೆನ್ ಜಾರದ್ ಈ ನಾರು ಕಲೆದು ಒಲೆ ಇಂಚ ಮಲ್ತದು ಇಂಚ ನಾರು ಕಲೆವೊಡು. ಇಂಕ್ ಕುಲ್ಲುದು ಮಸ್ತ್ ಬಗ್ಗ ಒಂದುಂಡು. ಆಂಡಲ ಪುಲ್ಲಿಗೊಂಜಿ ಎನ್ನ ಅಜ್ಜಿ ಎಂಕ್ ಪೂರ ಪಾಡೊಂದಿತ್ತೆರ್, ಎನ್ನ ಪುಲ್ಲಿಗ್ಲ ಬೋಡು ದೇವೆರ್ನ ಒಂಜಿ ಆಶೀರ್ವಾದ ಉಂದು. ತುಲಿ ಉಂದೆನ್ ಇಂಚ ಮಲ್ಲ್ ಕಲೆ ದೀತೆ ತುಲಿ ನಾರು. ನೆತ್ತ ಸೊಂಟೊಗುಲ ಕಂಟೆಲುಗ್ಲ ಪಾಡೊಡು. ದಾಯೆಗ್ ಏನ್ ಪನ್ನಗ ಉಂದು ಸೊಂಟೊಗು ಪಾಂಡ ಸೊಂಟ ಬಲ ಆಪಿನ್ಗೆ. ಜೋಕ್ಲೆನ ನಾಲಿ ನಾಲಿ ತುಲಿ ಇಂಚ ಇಂಚ ಬೂರೊಂದುಪ್ಪುಂಡು. ಅದಗ ಉಂದೆನ್ ಪಾಂಡ ಬಾರಿ ಎಡ್ಡೆಗೆ.
ಸೋಂಕುಗುಲ ಎಡ್ಡೆ, ಬಾಲೆ ಬಾಲಗ್ರಹ ಪೂರ ಪನ್ಪೆರ್ ಐಕ್ ಪೂರ ಉಂದು ಬಾರಿ ಎಡ್ಡೆ ಪಂದ್ ಎನ್ನ ಅಜ್ಜಿ ಪನೊಂದಿತ್ತೆರ್. ಎನ್ನ ಜೋಕ್ಲೆಗ್ಲ ಎನ್ನ ಅಜ್ಜಿ ಮಲ್ತ ದುಂಬುದಗುಲು ಪೂರ ಮಡ್ಡೆಲೆರ್ ಮಲ್ತ್ ಪತರೊಂದಿತ್ತೆರ್. ಇಸ ಪೂರ ಕೊಣಪುಜೆರ್, ಕಪ್ಪುದ ದಾರ ಪಸಾಲೆ ತಿಕ್ಕವ ಪನ್ಪೆರ್, ಸುಲಭ ಆಪುಂಡವು. ಆಂಡ ಮೇಯ್ನ್ ಆದ್ 14 ರಾತ್ರೆಗ್ ಉಂದು ಪಣ್ಣು. ಆಂಡ ಉಂದೆನ್ ಎಂಚ ಮಲ್ಪುನುಂದು ಪಂಡೆ ತೂಲೆ ಯಾನ್. ಇಂಚ ನಾರಿನ್ ಗೆತ್ತುದು ಇಂಚ ದೀವೊಡು. ಇಂಚ ನಾರನ್ ಉಂದು ಬಾರಿ ಎಡ್ಡೆ ಪಾಂಡ. ಇಂಚ ನಾರು ಇಂಚ ಬೆರಿನ್ ಇಂಚ ಪೊಲ್ತುಂಡ ಐತ ನಾರು ಬರ್ಪುಂಡು. ಅವೆಡ್ ಬೊಕ್ಕ ಉಂದೆನ್ ಪೀತುದು ಒಂಜಿ ಸರ ಮನ್ಪುವೆರ್. ಕೆಲವೆರ್ ಐಕ್ ಬಜ್ಜೆ ಪಿನರಿ ಇಂಚ ಕಟ್ಟುವೆರ್, ಅವು ಬಾಲೆ ಕಂತವುಡು ಅಂಚ. ಬೊಕ್ಕ ಐತ ಎಣ್ಣೆ ಪೂರ ಪೂಜೆನಗ ಬಂಗಾರದ ನೂಲು ಬೊಳ್ಳಿದ ನೂಲು ಪೂರ ಗೆತ್ತಿಪ್ಪ ದೇಪನ್ನ ಬಾಲೆ ಅಂಚಿ ಇಂಚಿ ಪಿಡೆಂಕನಗ ಬಾಲೆಗ್ ಇರಿಟೇಷನ್ ಆಪುಂಡು ಪಂಡ. ಆಂಡ ಉಂದೆನ್ ಗೆಪ್ಪೊಡು ಪಂದೆ ಇಜ್ಜಿ. ಉಂದು ಚರ್ಮೊಗು ತಾಗುಂಡ ಚರ್ಮೊಗುಲ ಬಾರಿ ಎಡ್ಡೆ, ಸೊಂಟೊಗು ಚರ್ಮೊಗು ಪೂರ ಎಡ್ಡೆ. ಉಂದು ಎಕ್ಕಮೆ ಪನ್ನಗ ಮಸ್ತ್ ಶ್ರೇಷ್ಠವಾಯಿನ ಐತ ಒಂಜಿ ಕತೆನೇ ಉಂಡು. ಉಂದು ಎಕ್ಕಮೆದ ಗಿಡ ಎಂಚ ಆತುಂಡು, ಉಂದು ಎಕ್ಕಮೆದ ಪೂ ಎಂಚ ಪನ್ನಗ ನೆತ್ತ ಒಂಜಿ ಕತೆನೇ ಉಂಡು. ನೆತ್ತ ಕತೆ ನಿಗಲೆ ಪೂರ ಗೊತ್ತುಪ್ಪು. ಸಮುದ್ರ ಮಂಥನ ಆವನಗ ವಿಷ ಬತ್ತಿ ಕೂಡ ನಾಗರಾಜನ ವಿಷ ಬತ್ತಿ ಕೂಡಲೇ ಆ ವಿಷನು ಪೂರ ಈಶ್ವರೆ ಪರ್ಪೆ. ಆಂಡ ಒಂಜಿ ತೊಟ್ಟು ವಿಷ ಕ್ಷೀರಸಾಗರಗ್ ಬೂರ್ದು ಅವು ಪೂರ ಜೀವ ಜಂತುಲೆಗ್ ಪೂರ ಪ್ರಾಣ ಜೀವ ಪೋಪಿನ ಒಂದು ಬರ್ನಗ ವಿಘ್ನೇಶ್ವರಡ ಪ್ರಾರ್ಥನೆ ಮಲ್ತೊಂದು ಮಲ್ತಿ ಕೂಡಲೇ ಆ ವಿಘ್ನೇಶ್ವರ ದೇವರ ನೆಟ್ಟು ಪೂರ ಅವು ನೂರೇ ಆದ್ ಒಂಜಿ ಸೈಡ್ ಬತ್ತಿನ ಅವೇ ಎಕ್ಕಮೆದ ಪೂ ಆಂಡ್ ಪಂದ್ ಪುರಾಣ ಕತೆಟ್ ಪನ್ಪೆರ್. ಎಂಕ್ ಓದುದಿನ ನೆನಪು ಅಪಗ ಪಂತಿನ ಅಜ್ಜಿ ಪನೊಂದಿತ್ತೆರ್, ಅವು ದೇವೆರ್ನ ಪೂ, ಅವು ದೇವೆರ್ ಉಂಡು ಮಲ್ದಿನ ಅಂದ್ ಪನೊಂದಿತ್ತೆರ್. ಆಂಡಲ ಅರೆಗ್ ಪೂರ ಕತೆ ಗೊತ್ತುಜ್ಜಿ, ಅವು ಎಂಚಿನ ವಿಷೊನ್ನ ಗೆಪ್ಪುನಂಚಿನ ಉಂದುಂಡು ಐಕ್ ಅಂಚ ಪೂರ ಪನೊಂದಿತ್ತೆರ್. ಬೊಕ ಎಂಕ್ ಪುಸ್ತಕಡ್ ಓದಿದಿನ ನೆನಪು ಕಿನ್ನಿಪ್ಪನಗ ಎಕ್ಕಮದ ಉಂದು ಪನ್ನಗ ಏನ ಪಂದ್. ಇತ್ತೆ ಅವೆನ್ ಯಾನ್ ನಿಗಲ್ನ ಎದುರು ಪನೊಂದುಲ್ಲೆ. ಬಾರಿ ಶ್ರೇಷ್ಠ ಉಂದು ಉಂದು ಪೂ ಭಯಂಕರ ಶ್ರೇಷ್ಠವಾಯಿನ ಪೂ, ಈಶ್ವರ ದೇವರೇ ಬಾರಿ ಇಷ್ಟ. ತುಲೆ ಅವೇನಿತೆ ಇಂದೆನ್ ಇಂಚ ಮಲ್ತುದು ಇಂಚ ಮಲ್ತ್ ಐತ ನಾರು ಇಂಚ ದೆಪ್ಪೊಡು. ಒಂತೆ ಕಷ್ಟ, ಉಗುರು ಪೂರ ತಾಗುಂಡು. ಯಾನ್ ಎಂಕ್ ದಾಲ ಆತ್ ಸರ್ವಿಸ್ ಇಜ್ಜಿ ಉಂದೆನ್ ಮಲ್ತುದು. ಯಾನ್ ಫಸ್ಟ್ ಟೈಮ್ ಮಲ್ತೊಂದುಲ್ಲೆ. ಆಂಡ ಯಾನ್ ಅಜ್ಜಿ ಮಲ್ಪುನ ತೂತೆ, ಯಾನ್ ಉಂದೆನ್ ಅಜ್ಜಿ ಮಲ್ತೊಂದಿತ್ತೆರ್, ಅವೆನ್ ಯಾನ್ ತೂತೆ ಮಾತ್ರ ಯಾನ್ ಮಲ್ಪೆರೆ ಪೋತುಜಿ. ಇತ್ತೆ ಯಾನ್ ಅಜ್ಜಿ ಆಯೆ ತೂಲೆ. ಅಂಚ ಯಾನ್ ಎನ್ನ ಪುಲ್ಲಿಗ್ ಉಂದೆನ್ ಪಾಡೊಡು ಪಂದ್ ಆಸೆ. ಬೊಳ್ಳಿದ ಬಂಗಾರದ ಪೂರ ಬೊಕ್ಕ ಸುರುಟು ಮೇಯ್ನ್ ಉಂದೆನ್ ಪಾಡೊಡು ಆಸೆ. ಐಕಿತ್ತೆ ಯಾನ್ ಉಂದೆನ್ ಮಲ್ತೊಂದುಲ್ಲೆ. ಉಂದೆನ್ ಕೈಟ್ ಪೀಂಟ್ ಪೀಂಟದ್ ಮಲ್ಪೊಡು. ಎಂಕ್ ಕುಲ್ಲುದು ಸರಿಕಟ್ಟು ಮಲ್ಪರೆಗಾಜಿ, ಬೆರಿ ಬೇನೆ ಆಪುಂಡು. ಅಂಚ ಕುಲ್ಲುದು ಉಂದು ಮಲ್ಪೆರೆ ಆಜಿ. ತುಲಿ ಈ ತುದ್ದಾಂಡ ಡಬ್ಬಲ್ಲ ಪಾಡೊಲಿ. ತುಲಿ ಉಂದು ಎಕ್ಕಮೆದ ನಾರುದ ಉಡಿದಾರ. ಇಸೆದಗಲೆಗ್ ಉಂದು ದಾದಪ್ಪ ಅಂದ್ ಎನ್ನೆರ್, ಆಂಡಲ ಗೊತ್ತಿತ್ತಿನಗಲೆಗ್ ಗೊತ್ತುಂಡು ಉಂದು ಏನ ಪಂದ್, ನೆತ್ತ ಮಹತ್ವ ದಾದ, ದಾಯೆಗ್ ಪಾಡೊಡು ಏನೆಕ್ ಪಂದ್ ತೆರಿದಿನಗಲೆಗ್ ಪೂರ ಗೊತ್ತುಂಡು. ಆಂಡ ನಮ್ಮ ದುಂಬುದ ಒಂಜಿ ಇತ್ತೆ ಬಂಗಾರದ ಪಾಡಡ್ ಬೊಳ್ಳಿದ ಪಾಡಡ್ ಏನೇವೇ ಪಾಡಡ್, ಆಂಡ ದುಂಬುದ ಒಂಜಿ ಕ್ರಮೊನು ಬುಡ್ರೆ ಬಲ್ಲಿ. ಉಂದು ಮಾತಗಲೆಗ್ ತೆರಿಯೊಡು ಇಂಚಿನ ಒಂಜಿ ದಾರ ಉಂಡು.
14 ದಿನತ ರಾತ್ರೆದಾನಿ ಬಾಲೆಗ್ ಇಂಚಿನ ಒಂಜಿ ಉಡಿದಾರ ಪಾಡುವೆರ್ ಪಂದ್ ಇಸೆದ ಜೋಕ್ಲೆಗ್ ಗೊತ್ತಾವೊಡು ಪನ್ಪಿನ ಒಂಜಿ ನಿಟ್ಟಿಡ್ ಎಂಕ್ ಹುಷಾರಿಜ್ಜಿ ಪಂದಾಂಡಲ ಬಾರಿ ಬಂಗೊಡಾಂಡಲ ಎನ್ನ ಪುಲ್ಲಿಗ್ಲ ಒಂಜಿ ಪಾಡೊಡು ಪಂದ್ ಆಸೆ ಇತ್ತುಂಡು. ಬಾರಿ ಬಂಗೊಡು ಕುದೊಂದು ಮಲ್ತೆ. ತುಲಿ ನಿಗಲ ಪೂರ ಆಶೀರ್ವಾದ ಬಾಲೆಗ್ ಉಪ್ಪಡ್. ಎಂಕ್ ಎನನ್ ಎಂಚ ಮೋಕೆ ಮಲ್ಪುವರ ಅಂಚೆನೆ ಆ ಮೋಕೆ ಆ ಬಾಲೆಡಲ ಉಪ್ಪಡ್. ತುಲಿ ಯಾನ್ ಪುಲ್ಲಿನ ತೂವರೆಗ್ ಪೋತುಜಿ, ತೂವರೆ ಆತುಜಿ. ಯಾನ್ ಪೇಷಂಟ್ ಆದ್ ಪುಲ್ಲಿನ ತೂವರೆ ಬಲ್ಲಿ, ಎನ್ನ ಕಾರ್ಡ್ ಯಾನ್ ನಡತೊಂದು ಪೋದು ಎನ್ನ ಪುಲ್ಲಿನ ತೂವೊಡು ಪಂದ್ ಏತ್ ಆಸೆನ್ ಅದುಂಬುದು ದೀವೊಂದೆ. ನಿಗಲ ಮಾತ ಪ್ರೀತಿಡ್ ಖಂಡಿತ ಯಾನ್ ಹುಷಾರಾಪೆ, ನಡತೊಂದು ಎನ್ನ ಪುಲ್ಲಿನ ತೂವರೆ ಪೋಪೆ. ನಿಗಲ ಆಶೀರ್ವಾದ, ನಿಗಲ ಮೋಕೆ ಏಪೊಗ್ಲ ಉಪ್ಪಡ್. Thank you.